ಟೈಮ್ ಎರಡೆರಡು ಸಾಲ ಹಾಡಾಡ್ಬೋದು.
ಏನಾಗಲಿ
ಒಂದು ಸಾಲು ಹಾಡ ಅಂತ ಹಾಡ್ಬಿಡಿ, ಒಂದು ಸಾಲು.
ಹಾಡಾಡ್ಬೇಕು.
ಅವ್ರಿಗೊಂದು ಆಶೀರ್ವಾದ ಮಾಡ್ದಂಗೆ ಹಾಡ್ಬೋದು
ಹಾಂ ಹಾಂ, ಅದು ಬೇಡಿ, ಸುಮ್ಮನಿರಿ.
ಅಷ್ಟೇ.
ಮಹದೇಶ್ವರರು ಅಂದಾವರೆ ಕೆಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕೆ ಮಾಲೆ ಬಿಲ್ಪತ್ರೆ, ಮಾದೇವ ನಿಮಗೆ ಚಂದಕ್ಕೆ ಮಾಲೆ ಬಿಲ್ಪತ್ರೆ ತೊಳಸಿದಳವ, ಮಾದೇವನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಸೂಪರ್, ಅದ್ಭುತವಾಗಿ ಹಾಡ್ತಾರೆ.
ಎಲ್ಲರಿಗೂ ಶರಣು ಶರಣಾರ್ಥಿ. ತಾಯಿ ಸ್ಥಾನದಲ್ಲಿರ್ತಕ್ಕಂಥ ಸಾಲ್ಮರ ತಿಮ್ಮವ್ವರು ನ್ಯಾಯಮೂರ್ತಿ, ಸತ್ಯಮೂರ್ತಿ, ನ್ಯಾಯಮೂರ್ತಿ, ಧರ್ಮಮೂರ್ತಿ, ಹಾಗೆ ಸಂತೋಷ್ ಹೆಗಡೆ ಸಾಹೇಬರು ಮತ್ತು ವೇದಿಕೆ ಮೇಲಿರ್ತಕ್ಕಂಥವರೆಲ್ಲರಿಗೂ ನನ್ನ ಶರಣು ಶರಣಾರ್ಥಿ. ಹಾಗೂ ಉಡಿ ಚಿನ್ನಣ್ಣವರು ಮತ್ತು ಅವರ ಸಹ ಆ ಸಹವರ್ತಿಗಳೆಲ್ಲರೂ ಅವರೆಲ್ಲರಿಗೂ ನಾನು ಶರಣಾರ್ಥಿ ತಿಳಿಸ್ತಾ ಇದ್ದೀನಿ. ಇದು janadhwani ಸೇವಾ ಈ ಟ್ರಸ್ಟ್ ಮಾಡಿರ್ತಕ್ಕಂಥದ್ದು ಹೇಳ್ತದೆ. ನಮ್ಮ ಜನಪದದಲ್ಲಿ ಹಾಲು ಅನ್ನದಾನ, ಯಾಲಕ್ಕಿ ಎಲೆದಾನ, ತಣ್ಣೀರು ಪುಣ್ಯಸ್ಥಾನ, ಬೆಂದನ್ನು ಬೇಯಿಸಿ ಮತ್ತೊಬ್ಬರಿಗೆ ಇಕ್ಕದು ಇನ್ನೂ ದಾನ, ಗೋದಾನ, ಭೂದಾನ, ವಸ್ತ್ರದಾನ, ಕನ್ಯದಾನ, ವಿದ್ಯೆದಾನ, ಇದೆಲ್ಲಕ್ಕಿನ್ನೂ ನಿದಾನ ಪ್ರಧಾನ ಅಂತ ಹೇಳ್ತಾರೆ. ಇವತ್ತು ಭಗವಂತ ಬೆಳಕು ಕೊಟ್ಟವನೇ, ಗಾಳಿ ಕೊಟ್ಟವನೇ, ನೀರನ್ನು ಸಹ ಕೊಟ್ಟವನೇ. ಅದರಲ್ಲಿ ಈ ರೀತಿಯಾಗಿ ಈ ಜನಸೇವೆ ಮಾಡ್ತಕ್ಕಂಥದ್ರಲ್ಲಿ ಮಹೇಶ್ರವರು ಇದೊಂದು janadhwani ಸೇವೆಯನ್ನು ಮಾಡ್ತಾ ಈ ಜನಗಳು ಪ್ರತಿಯೊಬ್ಬರು ಇದಕ್ಕೆ ಸಹಕಾರ ನಿಲ್ಲಬೇಕು, ಅವ್ರನ್ನ ಪ್ರೋತ್ಸಾಹಿಸಬೇಕು. ಮಲೆ ಮಹದೇಶ್ವರ ಅವರಿಗೆ ನೂರಾರು ವರ್ಷ ಆಯುಸ್ವರೆಗೆ ಕೊಡಲಿ. ಎಡಗೈ ಬಲಗೈಲಿ ಕೊಟ್ಟದ್ದು ಎಡಗೈ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ. ಹಾಗೆ ಅವ್ರು ಮಾಡ್ತಕ್ಕಂಥದ್ದು ಆ ಭಗವಂತ ಮೇಲೆ ಇರ್ತಕ್ಕಂಥವನು ಒಬ್ಬ ತೂಕ ಮಾಡಿ ನೋಡ್ತಾನೆ, ನಾವು ಏನೇನು ಮಾಡ್ತಾಯಿದ್ದೀವಿ, ನಾವು ಈ ಸೇವೆ ಏನು ಮಾಡ್ತಾಯಿದ್ದೀವಿ ಅನ್ನೋದನ್ನು ನಾವು ಜನಗಳಿಗೆ ನೆಂಬಿಸ್ಬೋದು. ಆದರೆ ಮೇಲ್ಗಡೆ ಒಬ್ಬ ಕುಂತವನಲ್ಲ, ಅವನು ನಮ್ಮ ಅಂತರಂಗವನ್ನೆಲ್ಲ ಪರಿಶೋಧನೆ ಮಾಡ್ತಾ ಇರ್ತಾನೆ. ಅದಕ್ಕೆ ಆ ಭಗವಂತನ ಕರುಣೆ ಎಂದೆಂದೂ ಇರಲಿ, ಇದು ನಿರಂತರವಾಗಿ ನಡ್ಕೊಂಡು ಹೋಗಲಿ. ಇದಕ್ಕೆ ತಾವೆಲ್ಲರೂ ಸಹಕಾರ ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ತಿಳಿಸ್ತಾ ಇದ್ದೀನಿ.
ನೀನಿಲ್ಲದೆ ನನಗೆ ಬದುಕೆಲ್ಲಿದೆ ಮಾದೇಶ್ವರ ದಯಬಾರದೆ.